ಈ ತಾಳ್ಮೆ ಅನ್ನೋದರ ಹಿಂದೆ ವೈಜ್ಞಾನಿಕತೆ ಏನಾದರೂ ಇದೆಯಾ?
ತಾಳ್ಮೆ ಇದ್ದವರು ಅವರು ಡಿಸಿಷನ್ ಮಾಡ್ತಾರಲ್ಲ, ಅದ್ಭುತವಾಗಿ ಮಾಡ್ತಾರೆ. ನೀವು ಕೋಪದಲ್ಲಿ ಮಾಡಿದಾಗ ಎಲ್ಲ ಡಿಸಾಸ್ಟರ್ ಹಾಳಾಗ್ಬಿಡುತ್ತೆ. ಕ್ರಾನಿಕ್ ಇಂಪೇಷನ್ಸ್ ಅಂತ ಅಂತಾರೆ, ಅದೊಂದು ಕಾಯಿಲೆನೇ ಅದು. ಕ್ರಾನಿಕ್ ಇಂಪೇಷನ್ಸ್, ತೀರಾ ಸಿಡಿಮಿಡಿ, ತೀರಾ ತಾಳ್ಮೆನೇ ಇಲ್ಲ. ನೀವು ಹೇಳಕ್ ಮೊದಲೇ ನಾನು ಬೇರೆ ಯಾರೂ ನನ್ನ ದುಃಖನ ನನಗೆ ದುಃಖ ಕೊಡ್ತಾ ಇಲ್ಲ, ಯಾರೂ ನನ್ನ ಸಂತೋಷನೂ ಕಿತ್ಕೊಂತ ಇಲ್ಲ, ಪ್ರತಿ ಒಂದಕ್ಕೂ ನಾನೇ ಕಾರಣ. ನಾನು ಯಾವ ರೀತಿ ಯೋಚನೆ ಮಾಡ್ತೀನಿ ಆ ಥರ ನಾನು ಇರ್ತೀನಿ. ಪೇಷನ್ಸ್ ಬೇಕು ಅಂತಂದರೆ ನೀವು
ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ Family Doctor ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ನಮ್ಮ ಜೊತೆಗೆ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ, chairperson of department of genetics and genomics, University of Mysuru. ಕಳೆದ ಒಂದಷ್ಟು ಸಂಚಿಕೆಗಳಲ್ಲಿ ತುಂಬ ಇಂಟ್ರೆಸ್ಟಿಂಗ್ ವಿಚಾರಗಳು ಮಾತಾಡಿದ್ದೀವಿ, ಲವ್ ಬಗ್ಗೆ ಮಾತಾಡಿದ್ದೀವಿ, ಭಗ್ನ ಪ್ರೇಮದ ಬಗ್ಗೆ ಮಾತಾಡಿದ್ದೀವಿ, ಮತ್ತು ಅದಕ್ಕಿಂತ ಮುಂಚೆ ಮೇಡಮ್ದು ಸ್ಟ್ರಗಲ್ ಬಗ್ಗೆ ಮಾತಾಡಿದ್ದೀವಿ. ನೋಡಿದಿರೋ ದಯವಿಟ್ಟು ನೋಡಿ. ಆದರೆ ಇವತ್ತು ನಾನು ಇನ್ನೊಂದು ನಿಮ್ಮ ಮೊದಲನೇ ಇವತ್ತಿನ ಮೊದಲನೇ ಎಪಿಸೋಡಲ್ಲಿ ನೀವು ಒಂದು ಮಾತನ್ನ ಹೇಳಿದ್ರಿ, ತಾಳಿದವನು ಬಾಳಿಯಾನು ಅನ್ನೋ ಒಂದು ನಮ್ಮ ಹಿರಿಯರು ಹೇಳಿರುವಂಥ ಒಂದು ಮಾತಿನ ಬಗ್ಗೆ ಹೇಳ್ತಾ ಇದ್ರಿ.
ಹೌದು ಹೌದು
ಅಂದರೆ ತಾಳ್ಮೆ ಅನ್ನೋದು ಎಂಥ ಒಂದು ಸದ್ಗುಣ ಅನ್ನೋದು ಅದು ತೋರಿಸುತ್ತೆ.
ಖಂಡಿತ
ಬಟ್ ನಾವು ಯಾವಾಗಲೂ ಅಂತೀವಿ ತಾಳ್ಮೆ ಇತ್ತೀಚಿನ ಜನ್ರೇಷನ್ ಕಡಿಮೆ, ಈ ಥರ ಎಲ್ಲ ನಾವು ಮಾತಾಡ್ತಿರ್ತೀವಿ. ಪ್ರತಿ ಜನ್ರೇಷನ್ ಹಾಗೆ ಹೇಳುತ್ತೆ ನಾವು ಬಹುಶಃ. ಬಟ್ ಈ ತಾಳ್ಮೆ ಅನ್ನೋದರ ಹಿಂದೆ ವೈಜ್ಞಾನಿಕತೆ ಏನಾದರೂ ಇದೆಯಾ? ಮತ್ತು ಯಾವ ಸಂದರ್ಭದಲ್ಲಿ ಈ ತಾಳ್ಮೆ ಅತ್ಯಂತ ಅವಶ್ಯಕ, ಇದ್ರ ಬಗ್ಗೆ ಹೇಳ್ಬೋದು ಮೇಡಮ್?
ಸರ್. ಯಾವುದೇ ಒಬ್ಬ ಯಶಸ್ವಿ ವ್ಯಕ್ತಿ ಅಂತ ನೀವು ನೋಡೋದಾದರೆ ನೀವು ಸುಮ್ಮನೆ ಅವ್ರನ್ನ ಕೇಳಿ, ನಿಮ್ಮ ಯಶಸ್ಸಿನ ಕಾರಣ ಅಂದರೆ ನಿಜವಾದ ಕಾರಣ ಬೇರೆಯವ್ರು ಏನೇನೋ ಹೇಳ್ಬೋದು, ಆದರೆ ನಿಜವಾದ ಕಾರಣ ಪೇಷನ್ಸ್ ಆ್ಯಂಡ್ ಸೈಲೆನ್ಸ್, ತಾಳ್ಮೆ ಮತ್ತು ಅವರು ಒಂದು ಮಾತನ್ನ ಕಮ್ಮಿ ಎಷ್ಟು ಮಾತಾಡ್ತಾರೆ, ಸೈಲೆನ್ಸ್ ಇರುತ್ತಲ್ಲ, ಇದೆರಡೇ ಪ್ರತಿಯೊಬ್ಬ ವ್ಯಕ್ತಿಯ ಯಶಸ್ಸಿನ ನಿಜವಾದ ಕಾರಣ. ಅವನು ಎಷ್ಟು ತಾಳ್ತಾನೆ, ಅದಕ್ಕೆ ಹಿರಿಯರು ಹೇಳಿದಾರಲ್ವ, ತಾಳಿದವನು ಬಾಳಿಯಾನು, ಅವನು ತಾಳ್ಮೆ ಇತ್ತು ಅಂತಂದರೆ ಖಂಡಿತ ಅವನು ಬಾಳ್ತಾನೆ ಅಂತ. ಈ ತಾಳ್ಮೆ ಅನ್ನೋದನ್ನ ನಾವು ಕೇಳಿದಾಗ ನಾವು ಮಾಲಿಕ್ಯುಲರ್ ಲೆವೆಲಲ್ಲಿ ಏನಾಗುತ್ತೆ ಅನ್ನೋದಕ್ಕೆ ಮೊದಲು ಒಂದೆರಡು ಮೂರು ಇನ್ಸಿಡೆಂಟ್ ಹೇಳ್ತೀನಿ. ಯಾವ ರೀತಿ ತಾಳ್ಮೆ ಅನ್ನೋದು ನಾವು ಮೊದಲಿಂದ ಮಕ್ಕಳಿಗೆ ಯಾವ ರೀತಿ ಕತೆಗಳ ಮುಖಾಂತರ ನಾವು ಕೆಲವೊಂದನ್ನು ಮಕ್ಕಳಿಗೆ ನಾವು ಕಲಿಸ್ಬೇಕಾಗುತ್ತೆ ಅಂತ. ನಾನು ಪುಟ್ಟವಳಿದ್ದಾಗ ನಮ್ಮ ಅಜ್ಜಿ ನನಗೆ ಬಹಳಷ್ಟು ಕತೆಗಳು ಹೇಳೋರು. ಅದು ನನ್ನ ಮೇಲೆ ಎಷ್ಟು ಇನ್ಫ್ಲೂಯೆನ್ಸ್ ಮಾಡಿದೆ ಅಂದರೆ ಇವತ್ತು ನಾನು ಏನು ಅನ್ನೋದು, ನಾನು ಏನಿದ್ದೀನಿ ಅದು ಆ ಕತೆಗಳಿಂದನೇ ಅಂತಲೇ ನಾನು ಹೇಳ್ತೀನಿ. ಅದರಲ್ಲಿ ತಾಳ್ಮೆ ಬಗ್ಗೆ ಒಂದು ಕತೆ ಹೇಳೋರು. ಅದು ಒಂದೆರಡು ಮೂರು ಕತೆಗಳು. ಒಂದು ಕತೆ ನನಗೆ ಈಗಲೂ ನಾನು ಆ ಚೇರ್ ಮೇಲೆ ಒಬ್ಬ ಅಧ್ಯಕ್ಷರಾಗಿ ಕೂತಾಗ ನನಗೆ ಆ ಕತೆ ಜ್ಞಾಪಕ ಬರುತ್ತೆ. ಅದೇನು ಅಂತಂದರೆ, ಕೋಗಿಲೆ ಇದೆಯಲ್ಲ, ಅದು ಕುಹು ಕುಹು ಅಂತ ಕೂಗುತ್ತಲ್ಲ, ಚಿಕ್ಕವ್ವ ಚಿಕ್ಕವ್ವ ಅಂತ ಕೂಗುತ್ತೆ ಅಂತ ಹೇಳೋರು.
ಓಕೆ,
ಅದು ಕೂಗಿದಾಗ ಚಿಕ್ಕವ್ವ ಚಿಕ್ಕವ್ವ ಅಂತ ಕೂಗುತ್ತೆ ಅಂತ ನಾವು ಪುಟ್ಟವರಿದ್ದಾಗ ನಮ್ಮ ಅಜ್ಜಿ ಹೇಳೋರು. ಅದು ಯಾಕಂಗೆ ಕೂಗುತ್ತೆ ಅಂದರೆ, ಆ ಕೋಗಿಲೆ ಏನು ಮಾಡ್ಬಿಟ್ಟಿದೆ, ಅದು ಚಿಕ್ಕಮ್ಮನ ಸಾಯಿಸ್ಬಿಟ್ಟಿದೆ. ಅದು ಸೊ ಅದಕ್ಕೆ ಅದು ಚಿಕ್ಕವ್ವ ಚಿಕ್ಕವ್ವ ಅಂತ ಕೂಗ್ತಾ ಇರುತ್ತೆ ಯಾವಾಗ್ಲೂ ಅಂತ. ಏನಕ್ಕೆ ಸಾಯಿಸ್ತು ಅಂದ್ರೆ ಅದಕ್ಕೆ ಒಂದು ಕತೆ ಹೇಳಿದ್ರು ನಮ್ಮಜ್ಜಿ. ಅದ್ರ ಚಿಕ್ಕಮ್ಮ ಏನ್ ಮಾಡ ಅದೇನ್ ಮಾಡೋದಂತೆ, ಕೋಗಿಲೆ ಹೋಗಿ ಎಲ್ಲ ಚಿಗುರುಗಳನ್ನ, ಈ ಹುಣಸೆ ಚಿಗುರುಗಳನ್ನೆಲ್ಲ ಕಿತ್ಕೊಂಬಂದು ಅದ್ರ ಚಿಕ್ಕಮ್ಮಂಗೆ ಕೊಡೋದಂತೆ. ಅದ್ರ ಚಿಕ್ಕಮ್ಮ ಅದನ್ನ ಒಣಗಿಸಿ ಒಣಗಿಸಿ ಇಡೋದಂತೆ. ಅಂದ್ರೆ ಮಳೆಗಾಲಕ್ಕೆ ಬೇಕಾಗುತ್ತೆ, ಬೇಸಿಗೆಲೆಲ್ಲ ಕಲೆಕ್ಟ್ ಮಾಡೋದು, ಮಳೆಗಾಲದಲ್ಲಿ ತಿನ್ನೋದಂತೆ ಅವೆರಡನ್ನು. ಇದೇನ್ ಮಾಡೋದು, ತುಂಬಾ ತರದು ಕೊಡೋದು. ಅದು ಒಣಗಿಸ್ದಾಗ ಏನಾಯ್ತು, ಅದು ಇಷ್ಟೇ ಇಷ್ಟ ಆಯ್ತು. ಕೊನೆಗೆ ಇದು ಕೇಳ್ತಂತೆ, ಇದೇ ನಾನು ಅಷ್ಟೊಂದೆಲ್ಲ ದಿನ ತರ್ತಾ ಇದ್ದೆ, ನೀನು ಇಲ್ಲಿ ಇಷ್ಟೇ ಇಷ್ಟು ಇದೆಯಲ್ಲ ಅಂದಾಗ, ಇಲ್ಲ ಇಲ್ಲ ನಾನು ಒಣಗಿಸ್ದೆ ಅದು ಅಷ್ಟೇ ಆಗಿದ್ದು ಅಂದಾಗ ಇದಕ್ಕೆ ನಂಬಿಕೆ ಬರಲ್ಲ. ಇದೇನು ಮಾಡುತ್ತೆ, ಆಯ್ತು ತಡಿ ನೀನು ಮೋಸ ಮಾಡ್ತಿದ್ಯಾ ನನಗೆ ಅಂತ ಒಂದು ಬಾವಿ ಹತ್ರ ಕರ್ಕೊಂಡೋಗಿ ಅದ್ರ ಚಿಕ್ಕಮ್ಮನ ಅದರೊಳಗೆ ತಳ್ಳಿಬಿಡ್ತು. ಚಿಕ್ಕಮ್ಮ ಸತ್ತೋಯ್ತು ಅಂತ ಪುಟ್ಟವ್ರಿದ್ದಾಗ ಹೇಳಿದ್ರು, ನಾವು ನಂಬ್ಕಂತಿದ್ವು. ಆ ಕತೆ ನನ್ನ ಮೇಲೆ ಎಷ್ಟಿದು. ಆಮೇಲೆ ಏನು ಮಾಡ್ತು ಆ ಕೋಗಿಲೆ, ತಾನೇ ಎಲ್ಲ ಕಲೆಕ್ಟ್ ಮಾಡ್ಕೊಂಬಂದು ಒಣಗ್ಸಕ್ಕೆ ಶುರು ಮಾಡಿದ್ರೆ ನೋಡ್ತಂತೆ ಇಷ್ಟೇ ಇಷ್ಟ ಆಯ್ತಂತೆ. ಅದಕ್ಕೆ ದುಃಖ ತಡಿಯೋಕ್ಕಾಗದೆ ಅದು ಪ್ರತಿ ಇದ್ರಲ್ಲೂ ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಕೂಕೊಂಡು, ಅಯ್ಯೋ ನಾನು ಆ ಕತೆ ಕೇಳಿದಾಗ ಅಳುತ್ತಾ ಇರ್ತಿದ್ದೆ, ಅದು ಚಿಕ್ಕಮ್ಮನ ಸಾಯಿಸ್ಬಿಡ್ತು ಚಿಕ್ಕಮ್ಮನ.
ಓಕೆ
ನನಗೆ ಈಗ್ಲೂ ಏನೇ ಕೆಲಸ ಮಾಡ್ಬೇಕಾರೋ ನಾನು ತುಂಬ ಪೇಷನ್ಸಿಂದ ಮಾಡ್ತೀನಿ, ಯಾರಿಗೂ ಪೂರ್ವಾಪರ ತಿಳ್ಕೊಳ್ಳದೆ ನಾನು ಏನೂ ಮಾಡೋಕ್ಕೆ ಹೋಗಲ್ಲ. ಕಾರಣ ಏನಂದರೆ ಒಂದು ಸಲ ಏನಾದರೂ ಆ ಥರದ್ದು ನಡೆದ್ರೆ ಅದನ್ನು ಸರಿ ಮಾಡೋ ಶಕ್ತಿ ನಮಗಿರೋದಿಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ
ಹಾಗಾಗಿ ತಾಳ್ಮೆ ಅನ್ನೋದಿದೆಯಲ್ಲ ಬಹಳ ಮುಖ್ಯವಾದದ್ದು. ಇದ್ರ ಜೊತೆಗೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋಂಥ ಒಂದು ಮುಂಗುಸಿ ಕತೆ ನಿಮಗೆ ಗೊತ್ತಿರ್ಬೋದು. ಒಂದು ಹೆಂಗಸು ಒಂದು ಮುಂಗುಸಿನ ಸಾಕಿರ್ತಾಳೆ. ಒಂದಿನ ನೀರ್ ತರಕ್ ಹೋದಾಗ, ಹೌದು
ರಾಮ ಲಕ್ಷ್ಮಣ ಅಂತ ಒಂದು ಸಿನಿಮಾ ಇದೆ. ಆ ಸಿನಿಮಾದಲ್ಲಿ ಒಂದು ಹಾಡು ಮತ್ತು ಹಾಡು ಇದೆ, ಅದೆಲ್ಲ ಹ್ಞೂ ಹ್ಞೂ
ಖಂಡಿತ, ಅವಾಗ ಮುಂಗ್ಸಿ ಬಾಯಲ್ಲಿ ರಕ್ತ ನೋಡ್ತಾಳೆ. ರಕ್ತ ನೋಡಿ ಮಗುನ ಮುಂಗ್ಸಿ ಸಾಯಿಸಿದೆ ಅಂತ ಅದನ್ನ ಜಜ್ಬಿಡ್ತಾಳೆ ಅವಳು. ಆ ಬಿಂದಿಗೆಯಿಂದ ಎತ್ತಿ ಅದನ್ನ ಸಾಯಿಸ್ಬಿಡ್ತಾಳೆ. ಒಳಗ್ ಬಂದು ನೋಡ್ತಾಳೆ, ಹಾವು ಸತ್ತು ಬಿದ್ದಿರುತ್ತೆ. ಆವಾಗ ಅವಳು ಗೊತ್ತಾಗುತ್ತೆ, ಹಾವು ಮಗುನ ಕಚ್ಚಕ್ ಬಂದಾಗ ಮುಂಗ್ಸಿ ಅದನ್ನ ಕಾಪಾಡಿದೆ, ಆ ಹಾವುನ ಆ ಕೊಂದು ಮಗುನ ಕಾಪಾಡ್ತು ಅಂತ. ಆದ್ರೆ ಹೋದ ಪ್ರಾಣ ವಾಪಸ್ ಬರಲ್ಲ.
ಬರಲ್ಲ.
ಈಗ ನೋಡಿ, ತಾಳ್ಮೆ ಕಳ್ಕೊಂಡಿದ್ಕೆ ಒಂದು ಜೀವನೇ ಹೊರಟೋಯ್ತು ಅಲ್ವಾ?
ಎಕ್ಸಾಕ್ಟ್ಲಿ
ಆ ಕೋಗಿಲೆ ಕತೆಲೂ ಜೀವ ಹೋಯ್ತು ಚಿಕ್ಕಮ್ಮಂದು, ಮುಂಗ್ಸಿದು ಜೀವ ಹೋಯ್ತು. ಒಬ್ಬ ರಾಜನ ಕತೆ ನೀವು ಕೇಳಿರ್ಬೋದು. ರಾಜ ಬೇಟೆಗೆ ಹೋಗಿರ್ತಾನೆ. ರಾಣಿ ಏನ್ ಮಾಡ್ತಾಳೆ, ಅವ್ನು ಬರೋದು ತುಂಬಾ ಲೇಟ್ ಆಯ್ತು ಅಂತ ಅವಳಿಗೆ ಸಖೀರ ಜೊತೆ ಒಂದಷ್ಟು ಡ್ಯಾನ್ಸ್ ಮಾಡ್ಬೇಕು ಅಂತ ಅನ್ಸುತ್ತೆ, ಬೇಜಾರಾಗ್ತಿರುತ್ತಲ್ಲ. ಸೊ ಆ ಸಖೀರಲ್ಲಿ ಒಬ್ಬಳು ಗಂಡಸಿನ ವೇಷ ಹಾಕಂತಾಳೆ, ಇವಳು ರಾಣಿ. ಇಬ್ರು ಎಲ್ಲ ಡ್ಯಾನ್ಸ್ ಮಾಡ್ತಾರೆ, ತುಂಬಾ ಸುಸ್ತಾಗುತ್ತೆ. ಆ ಏನ್ ಮಾಡ್ತಾರೆ, ಹಾಗೆ ಹಾಸಿಗೆ ಮೇಲೆ ಇಬ್ರು ಒಬ್ರೊಬ್ರು ಮಲ್ಕೊಂಡಿರ್ತಾರೆ. ರಾಜ ಒಂದು ಬೇಟೆ ಆಡ್ಕೊಂಡು ಬರ್ತಾನೆ, ಸ್ವಲ್ಪ ಕತ್ತಲೆ ಇರುತ್ತೆ ಶಯನಗೃಹ. ನೋಡ್ತಾನೆ ಒಂದು ಗಂಡಸು ಅಲ್ಲಿ ಹೆಂಡತಿ ಮಲಗಿದಾಳೆ. ಅವನ್ ಏನ್ ಮಾಡ್ತಾನೆ, ನನ್ನ ಹೆಂಡತಿ ನನಗೆ ಮೋಸ ಮಾಡ್ತಿದ್ದಾಳೆ ಅಂತ ಕತ್ತಿ ತೆಗೆದು ಇನ್ನ ಏನು ಸಾಯಿಸ್ಬೇಕು ಅಂತ ಹೋಗ್ಬೇಕಾದ್ರೆ ರಾಜಗುರುಗಳು ಯಾವತ್ತೂ ಹೇಳ್ತಿರ್ತಾರೆ, ನೀನು ಯಾವತ್ತು ಕೋಪದಲ್ಲಿ ಕುಯ್ದ ಮಗು ಶಾಂತ ಆದ್ಮೇಲೆ ಬರಲ್ಲ, ಏನೇ ಮಾಡ್ಬೇಕಾದ್ರೂ ನೀನು ಪೂರ್ವಾಪರ ಯೋಚನೆ ಮಾಡ್ಬೇಕು, ಸಮಯ, ವ್ಯಕ್ತಿ, ಸಂದರ್ಭ ಇದೆಲ್ಲ ನಮಗೆ ಬಹಳ ಮುಖ್ಯ ಅಂತ ಹೇಳಿದಾಗ ಸುಮ್ಮನೆ ಒಂದು ನೋ ನಿಮಿಷ ನೋಡೋಣ ಅಂತ ಹೇಳ್ಬಿಟ್ಟು ಕೇಳೋಣ ಏನು ಅಂತೇಳಿ ನೋಡಿದ್ರೆ ಆ ಸಕ್ಕಿದು ಮೇಲೆ ರುಮಾಲ್ ಕಟ್ಟಿರ್ತಾಳಲ್ಲ, ಬಿದೋಗುತ್ತೆ, ಕೂದಲು ಈಚೆ ಬರುತ್ತೆ. ಯಾವಾಗ ಗೊತ್ತಾಗುತ್ತೆ. ಆಮೇಲೆ ಅನ್ಸುತ್ತೆ, ನಾನು ಏನಾದರೂ ಒಂಚೂರು ಇದು ಮಾಡಿ ಅವಳನ್ನ ಸಾಯಿಸಿದ್ದಿದ್ರೆ ನನ್ನ ಹೆಂಡತಿನ ನಾನೇ ಸಾಯಿಸಿದಂಥ ಪಾಪ ಬರ್ತಿತ್ತಲ್ಲ ಅಂತ. ಇದೆಲ್ಲ ನಮ್ಗೆ ಏನು ತಿಳಿಸುತ್ತೆ ಅಂದರೆ, ನಾವು ಎಲ್ಲೋ ಒಂದು ಪಾಸ್ನ ಕೊಡ್ಲೇಬೇಕಾಗುತ್ತೆ.
ಎಕ್ಸಾಕ್ಟ್ಲಿ. ಇನ್ನೊಂದು ಇದು ಇದಕ್ಕೆ ಸಂಬಂಧಪಟ್ಟಂತೆ ಒಂದೊಂದು ಗಾದೆ ಮಾತಿದೆ, ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡಿ.
ಪ್ರಮಾಣಿಸಬೇಕು ಯಾವುದೇ ಆಗಲಿ.
ಹ್ಞೂ,
ಈಗ ಸರ್, ಈಗ ಇಬ್ಬರು ಮಾತಾಡ್ತಾ ಇರ್ತಾರೆ, ತಾಳ್ಮೆ ಏನಕ್ಕೆ ಬೇಕು ಅನ್ನೋದು ಮಾಲಿಕ್ಯುಲರ್ ಲೆವೆಲಲ್ಲಿ ಹೇಳ್ತೀನಿ ಏನಾಗುತ್ತೆ ಅಂತ. ಇಬ್ಬರು ನಾವಿಬ್ಬರು ಮಾತಾಡ್ತಾ ಇರ್ತೀವಿ ಒಂದು ಟಾಪಿಕ್ಕು, ಯಾರೋ ಒಬ್ಬರು ಈಗ ನಿಮ್ಮ ಸೊಸೆ ಎಂಟ್ರಾದ್ರು ಅವ್ರು ಕೇಳಿಸ್ಕೊಳ್ಳೋದೇನೋ ಜಸ್ಟ್ ಒಂದು ವರ್ಡ್ ಅಬ್ಸ್ಟ್ರಾಕ್ಟ್, ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ.
ಒಂದು ವರ್ಡ್ ಮತ್ತೆ.
ಈ ಥರದ್ದು ಎಷ್ಟೋ ಸಂಸಾರಗಳಲ್ಲಿ ಎಷ್ಟೋ ಜನರ ಮಧ್ಯೆ ಆಗಿರುತ್ತೆ. ಅವ್ರು ಏನೋ ಹೋಗ್ತಾರೆ, ಏನೋ ಕೇಳಿಸ್ಕೊಂತಾರೆ, ಒಂದು ವರ್ಡ್ ಕೇಳ್ತಾರೆ, ಒಂದು ಸೆಂಟೆನ್ಸ್ ಕೇಳ್ತಾರೆ, ಆದ್ರೆ ಹಿಂದಿಂದ ಏನು ಗೊತ್ತಿಲ್ಲ ಮುಂದಿಂದು ಗೊತ್ತಿಲ್ಲ, ಡಿಸೈಡ್ ಮಾಡಿಬಿಡ್ತಾರೆ, ಓ ಇದು ಈ ಥರ ಅಂತ. ಅಲ್ಲಿಗೆ ಮುಗೀತು. ಸಮಯಗಳು, ಸಂದರ್ಭಗಳು ಎಷ್ಟೊಂದು ನಮ್ಮಲ್ಲಿ ನಿಜವಾಗ್ಲೂ ನಮ್ಮ ಜೀವನವನ್ನು ಹಾಳು ಮಾಡಿಬಿಡುತ್ತೆ. ಹಾಗಾಗಿ ಏನೇ ಮಾಡ್ಬೇಕಾದ್ರೂ ಒಂದು ಪಾಸ್ ಕೊಡಬೇಕು, ಒಂದು ಒಂದು ಸೆಕೆಂಡ್. ಈಗ ನೀವೇನೋ ಮಾತಾಡಿದ್ರಿ, ಒಂದು ಸೆಕೆಂಡ್ ಪಾಸ್ ಕೊಟ್ಟು ನಾನು ರಿಯಾಕ್ಟ್ ಮಾಡಬೇಕು. ಹಾಗಾಗಿ ತಾಳ್ಮೆ ಅನ್ನೋದು ಬಹಳ ಮುಖ್ಯ. ಇದು ಜನರಲ್ ಆಗಿ ನಾವು ಹೇಳಿದ್ದು.
ಕರೆಕ್ಟ್.
ಈಗ ಮಾಲಿಕ್ಯುಲರ್ ಲೆವೆಲಲ್ಲಿ ಹ್ಞೂ
ಈ ಈ ಮೇಡಮ್ ಒಂದೇ ನಿಮಿಷ ಇದ್ರೆ ಹೇಳ್ಬಿಡ್ತೀನಿ. ಅಂದರೆ ಭಾಳಷ್ಟು ಜನ ಪ್ರೊಫೆಷ್ನಲ್ ಆಗಿ ಸಕ್ ಅನ್ಸಕ್ಸಸ್ಫುಲ್ ಆಗೋಕ್ಕೆ ಈ ತಾಳ್ಮೆ ರಹಿತ ಒಂದು ಅಟಿಟ್ಯೂಡೇ ಕಾರಣ ಆಗಿರುತ್ತೆ.
ಖಂಡಿತ ಅದೇ ಕಾರಣ, ಖಂಡಿತ
ಯಾರೊಬ್ರು ಏನೋ ಅಂದರು ಅಂದ ತಕ್ಷಣ ಡಿಸಿಷನ್ ಮಾಡ್ಬಿಟ್ರು, ಓ ನಂಗೆ ಬೇಡ ಈ ಕಂಪ್ನಿ.
ಖಂಡಿತ ಖಂಡಿತ
ಓ ಇದು ಭಾಳ ನಾನು ನೋಡಿದ್ದೀನಿ. ಸೊ ಇಲ್ಲ, ಆಮೇಲೆ ಇನ್ನೊಂದು ನನಗೆ ಅನ್ಸೋದು, ಒಬ್ಬ ವ್ಯಕ್ತಿ ಇಬ್ಬರು ವ್ಯಕ್ತಿಗಳಿದೆ ಅಂದಾಗ ಒಂದು ಒಬ್ಬ ಇಬ್ಬರು ಚೆನ್ನಾಗೇ ಇರ್ತಾರೆ, ಬಾಸು ಮತ್ತು ಎಂಪ್ಲಾಯ್ ಚೆನ್ನಾಗಿರ್ತಾರೆ, ಫ್ರೇ ಸ್ನೇಹಿತರು ಚೆನ್ನಾಗಿರ್ತಾರೆ, ಇನ್ನೊಂದೇನೋ ಪ್ರೊಫೆಷನಲ್ ರಿಲೇಷನ್ಶಿಪ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಮೂಡ್ ಆಫ್ ಆದಾಗ ಯಾವುದೋ ಒಂದು ಸಿಟ್ಟನ್ನು ಇನ್ನೊಬ್ಬರ ಮೇಲೆ ಹಾಕ್ತಾರೆ.
ಖಂಡಿತ
ಈ ವ್ಯಕ್ತಿ ಯಾರು ಅನುಭವಿಸ್ತಾನಲ್ಲ ಅವನು ಯೋಚನೆ ಮಾಡಬೇಕು, ಎಂದೂ ಇಲ್ದಿರೋಂಥ ವ್ಯಕ್ತಿ ಯಾಕೆ ಹಿಂಗೆ ಮಾಡಿದ್ರು, ಏನೋ ಸಮಸ್ಯೆ ಆಗಿದೆ, ಓಕೆ ಇದನ್ನು let go ಮಾಡ್ಬಿಟ್ರೆ ಮತ್ತೆ ಎಲ್ಲ ಸರಿ ಆಗ್ಬಿಡುತ್ತೆ.
ಹೌದು, ಖಂಡಿತ ಹೌದು, ಎಲ್ಲ ಸರಿ ಆಗುತ್ತೆ.
ಎಸ್, ಸೊ ಇದು ಬಹಳಷ್ಟು ಜನರಿಗಿರಲ್ಲ, ಅದನ್ನೇ ಇಟ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ಆಮೇಲೆ ಅದು ಅಲ್ಲಿ ಬಿಟ್ಟು ಹೋಗ್ತಾರೆ, ಇನ್ನೊಂದೇನೋ ಮಾಡ್ಕೋತಾರೆ.
ಖಂಡಿತ.
ಸೊ ಹೀಗಾಗಿ ಇದು
ಎಷ್ಟೋ ವರ್ಷಗಳ ಸ್ನೇಹ ಹಾಳಾಗಿದೆ, ಎಷ್ಟೋ ಸಂಬಂಧಗಳು ಹಾಳಾಗಿದೆ. ಒಂದು ತಾಳ್ಮೆ, ಒಂದು ಪಾಸ್ ಕೊಡಿ, ಒಂದು ಇದು ಮಾಡಿ. ಈಗ ನೋಡಿ, ಯಾರೋ ಬಂದು ನನ್ನ ಹತ್ರ ಯಾರೋ ಒಂದು ಹೇಳ್ತಾರೆ ಹೇಳ್ತಾರೆ ನಾನು ಅಧ್ಯಕ್ಷರಾಗಿದ್ದಾಗ ಭಾಳಷ್ಟು ಜನ ಇನ್ನೊಬ್ರ ಮೇಲೆ ಚಾಡಿ ಹೇಳೋರು. ನಾನು ತಕ್ಷಣ ರಿಯಾಕ್ಟ್ ಯಾವತ್ತೂ ಮಾಡ್ತಾ ಇರಲಿಲ್ಲ. ಪಾಸ್ ಕೊಡಲೇಬೇಕು. ನೀವು ಅದನ್ನೇ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಯೋಚನೆ ಮಾಡಿದ್ರೆ ಇನ್ನೊಂಥರ ವರ್ಷನ್ ಕಾಣುತ್ತೆ ನಮಗೆ.
ಎಕ್ಸಾಕ್ಟ್ಲಿ,
ಹಾಗಾಗಿ ನಾವು ತಾಳ್ಮೆ ಬೇಕೇ ಬೇಕು. ಅದು ಅಧಿಕಾರದಲ್ಲಿರೋರು ಮಾತ್ರ ತಾಳ್ಮೆ ಕಳ್ಕೊಂಡ್ರೆ ನಿಜವಾಗ್ಲೂ ಈಗ ನೋಡಿ ಎಷ್ಟೋ ರಾಜ್ಯಗಳು ಸರ್ವನಾಶ ಆಯಿತು.
ಎಸ್,
ವಿಜಯನಗರ ಸಾಮ್ರಾಜ್ಯದ್ದು ನೀವು ಅದು ಪೂರ್ತಿ ಕತೆ ಕೇಳಿದ್ರೆ ಅವರು ಮಂತ್ರಿಗಳನ್ನ ಸಾಯಿಸ್ಬಿಡ್ತಾರೆ, ಯಾರ್ದೋ ಮಾತು ಕೇಳ್ಕೊಂಡು ಕಣ್ಣು ಕೀಳಿಸ್ತಾರೆ, ನಂತರ ಅವರ ಸಾಮ್ರಾಜ್ಯ ಹಾಳಾಗುತ್ತೆ. ಬಿಜ್ಜಳನದು ಅಷ್ಟೇನೆ, ಬಸವಣ್ಣನ ಅವ್ರ ಬಗ್ಗೆ ಯಾರ್ಯಾರೋ ಏನೋ ಹೇಳಿದ್ರಂತ. ಅದಕ್ಕೆ ಹೇಳೋದು ತಾಳ್ಮೆ, ಪೂರ್ವಾಪರನ ನೀವು ನೋಡದೆ ಕುಲಂಕಿಷವಾಗಿ ನೀವು ಮಾಡದೆ ಏನ. ಈಗ ಮೊಬೈಲಲ್ಲಿ ಏನೋ ಒಂದು ಮೆಸೇಜ್ ಬಂತು, ಯಾರೋ ನನಗೆ, ನಾನು ಬೆಳಗಿನ ಹೊತ್ತು ಎದ್ದು ಸುಮಾರು ಮೆಸೇಜ್ ಡಿಲೀಟ್ ಮಾಡ್ತಿರ್ತೀನಿ ನಾನು, ಬಂತು ಅದನ್ನು ಸುಮ್ಮನೆ ನೋಡಿಬಿಟ್ಟು ಒಬ್ಬ ವ್ಯಕ್ತಿನ ಡಿಸೈಡ್ ಹೆಂಗೆ ಮಾಡ್ತೀರಾ ನೀವು? ತಾಳ್ಮೆ ಬೇಕಲ್ವಾ ಅಲ್ಲಿ? ನಾವು ನಮಗೆ ಗೊತ್ತಿರುತ್ತೆ ಆ ವ್ಯಕ್ತಿ ಎಂಥವ್ರು ಅಂತ. ಯಾವುದೋ ಒಂದು ವರ್ಡು, ಯಾವುದೋ ಒಂದು ಸಂದರ್ಭ, ಯಾವುದೋ ಒಂದು ಇದನ್ನ ಯೋಚನೆ ಮಾಡಿ ತಾಳ್ಮೆ ಕಳ್ಕೊಂಡು ರಿಯಾಕ್ಟ್ ಮಾಡಿದ್ರೆ ಒಂದು ಸಲ ಹಾಳಾದ ಸಂಬಂಧ, ಒಂದು ಸಲ ಕಳೆದು ಹೋದ ಜೀವ, ಇದು ಯಾವುದೂ ಬರಲ್ಲ. So we have to have a patience. Successful ಹಿಂದೆ ಇರೋದೇನೆ ಇದು. ಇದಿತ್ತು ಅಂದರೆ ನೀವೇ ಸಕ್ಸಸ್ಫುಲ್ ಪರ್ಸನ್.
ವಂಡರ್ಫುಲ್ ವಂಡರ್ಫುಲ್, ತುಂಬ ಚೆನ್ನಾಗಿ ಹೇಳಿದ್ರಿ. ಮತ್ತು ಭಾಳಷ್ಟು ಜನ ಸಕ್ಸಸ್ಫುಲ್ ವ್ಯಕ್ತಿಗಳ ಜೊತೆ ಮಾತಾಡಿದಾಗ ಅವರು ಅವರು ತಾಳ್ಮೆ ಅವ್ರ ತಾಳ್ಮೆಯಿಂದ ಎಷ್ಟೊಂದು ಸಿಚುವೇಶನ್ಗಳು ಗೆದ್ದಿದ್ದಾರೆ, ಅವಮಾನಗಳನ್ನ ಸಹಿಸಿ ಮುಂದೆ ಬಂದಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಏನು ನೀಡ್ಲೆಸ್ ಟು ಸೇ, ತಾಳ್ಮೆ ಒಂದು ದೊಡ್ಡ ಸದ್ಗುಣ ಅಂಥೇಳಿ. ಎಸ್ ಮೇಡಮ್, ಈಗ ಅದರದ್ದು ನೀವು ಸೈನ್ಸ್ ಬಗ್ಗೆ ಹೇಳ್ತಾ ಇದ್ರಿ.
ಅದು ಮಾಲಿಕ್ಯುಲರ್ ಲೆವೆಲಲ್ಲಿ ನಾವು ನೋಡಿದಾಗ, ಈಗ ನೀವು ಯಾವುದೋ ಒಂದು ಘಟನೆ ಆಯಿತು, ನೀವು ಒಂದು ತಾಳ್ಮೆನ ವಹಿಸಿದಾಗ ಏನಾಗುತ್ತೆ ಅಂದರೆ, ನಿಮ್ಮಲ್ಲಿ ಬಹಳಷ್ಟು ಜೀನ್ಸ್ಗಳಿರುತ್ತೆ ದೇಹದ ಒಳಗೆ, ಮತ್ತು ಹಾರ್ಮೋನ್ಸ್ಗಳನ್ನು ಬಗ್ಗೆ ನಾನು ಹೇಳಿದ್ದೀನಿ. ನಿಮ್ಮ serotonin hormone, ತಾಳ್ಮೆ ವಹಿಸಿದಾಗ ಏನಾಗುತ್ತೆ ಅಂದರೆ ನಿಮ್ಮ serotonin hormone ಶೂಟಪ್ ಆಗುತ್ತೆ. ಅದು ಮೂಡ್ ಸ್ಟೆಬಿಲೈಸರು. ನೀವು ಒಂದು ಪಾಸು, ಈಗ ನೀವೇನೋ ನನಗೆ ಬೈದ್ರಿ, ನಾನು ತಕ್ಷಣ ರಿಯಾಕ್ಟ್ ಮಾಡ್ತಾ ಇಲ್ಲ, ಒಂದು ಪಾಸ್ ಕೊಟ್ಟಿದ್ದೀನಿ.
ಓಕೆ,
ಕೊಟ್ಟಾಗ ಏನಾಗುತ್ತೆ, ನನ್ನ serotonin hormone ಶೂಟಪ್ ಆಗುತ್ತೆ. It's a mood stabiliser. ನಾನು ಅವಾಗ ಏನು ಯೋಚನೆ ಮಾಡ್ತೀನಿ ಅಂದರೆ, ಅವರಾಗಿ ಕೂಗಾಡ್ಬೇಕಾದ್ರೆ ಯಾವತ್ತೂ ಕೂಗಾಡದೇ ಇರೋ ಮನುಷ್ಯ ಇವತ್ತು ಹಂಗೆ ಕೂಗಾಡಿದ್ದಾನೆ ಅಂದರೆ ಅವನಿಗೇನೋ ಒಂದು ಸ್ಟ್ರೆಸ್ ಆಗಿದೆ, he is not comfortable.
S S
ಈಗ ನೋಡಿ ಸರ್, ಯಾರೇ ಆಗಲಿ ನೀವು ಕೋಪ ಮಾಡ್ಕೊಂತೀರಾ ಅಂದರೆ, ಕೋಪ ಏನೋ ಒಂದು ಆಯಿತು, ಕೋಪ ಕಿರ್ಚಾಟ ಎಲ್ಲ ಆದರೆ he is not comfortable. ನನಗೆ ಕಂಫರ್ಟಬಲ್ ಇಲ್ಲ ಅಂದಾಗ ಮಾತ್ರ ನಾನು ಕೂಗಾಡೋದು ಯಾರ್ದಾರ ಮೇಲೆ.
ಎಕ್ಸಾಕ್ಟ್ಲಿ, ಹೌದು
ನನಗೆ ಏನಕ್ಕೆ ಅಂದರೆ ನನಗೇನೋ ಒಂದು ತೊಂದರೆ ಆಗಿದೆ, ಆ ತೊಂದರೆಯಿಂದಾಗಿ ನಾನು ಹಂಗೆ ಆಡ್ತಾ ಇದ್ದೀನಿ ಹೊರತು ಸುಮ್ಮ ಸುಮ್ಮನೆ ನಾನು ಹಂಗೆ ಮಾಡ್ತಾ ಇಲ್ಲ.
ಹೌದು,
ಮನೇಲಿ ಅಷ್ಟೇ, ತಾಯಿ ಕೂಗಾಡ್ತಿದ್ದಾರೆ ಅಂದರೆ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತಾರೆ, ಕೂಗಾಡ್ತಾರೆ. ತಂದೆ ಹೊರಗಡೆಯಿಂದ ಕೆಲಸ ಮಾಡ್ಕೊಂಬಂದಿರ್ತಾರೆ, ಮಕ್ಕಳು ಏನೋ ಮಾಡಿದಾಗ ಕೂಗಾಡ್ತಾರೆ. ಯಾಕೆಂದರೆ ಟಯರ್ಡ್, ಬಾಡಿ ತಡೀತಾ ಇಲ್ಲ ಅಂತ ಅರ್ಥ ಅದು. ತಕ್ಷಣ ನಾವೇನು ಮಾಡಬೇಕು ಅಂದರೆ ಆ ಮನುಷ್ಯನಿಗೆ ಒಂದು ಕಂಫರ್ಟಬಲ್ ಝೋನ್ನ ನಾವು ಕೊಡಬೇಕಾಗುತ್ತೆ. ಅವ್ರನ್ನ ಕೂರಿಸ್ಬೇಕು, ಅವ್ರಿಗೇನೋ ನೀರು ಕೊಡಬೇಕು, ಏನೋ ಒಂದು ಮಾಡಬೇಕು, ಏನು ಅಂತ ಕೇಳಬೇಕು. ಸೊ ಇದೆಲ್ಲ ಈ serotonin hormone ಸೆಕ್ರಿಷನು ಚೆನ್ನಾಗಾಗುತ್ತೆ ತಾಳ್ಮೆ ಇದ್ದಾಗ. ಆಮೇಲೆ ಯಾರು ತಾಳ್ಮೆಯಿಂದ ಇರ್ತಾರೆ, ಡೋಪಮೈನು ಚೆನ್ನಾಗಿ ತುಂಬ ಜಾಸ್ತಿ ಬಿಡುಗಡೆ ಆಗುತ್ತೆ ಅವ್ರಿಗೆ. ಡೋಪಮೈನು ರಿವಾರ್ಡಿಂಗ್ ಹಾರ್ಮೋನು ತುಂಬ ಚೆನ್ನಾಗಿರುತ್ತೆ.
ಓಕೆ
ಒಳ್ಳೆ ಹಾರ್ಮೋನ್ಸ್ಗಳು ಏನೇನಿದೆ, ಆಕ್ಸಿಟಾಸಿನು, ಸೆರೋಟೋನಿನು, ಡೋಪಮೈನು ಎಲ್ಲ ತುಂಬ ಚೆನ್ನಾಗಿ ಬಿಡುಗಡೆ ಆಗುತ್ತೆ. ನಂತರ ಕಾರ್ಟಿಸಾಲ್ ಇದೆಯಲ್ಲ, ಸ್ಟ್ರೆಸ್ ಹಾರ್ಮೋನು ಕಮ್ಮಿ ಇರುತ್ತದೆ. ತಾಳ್ಮೆ ಇದ್ದವರಿಗೆ ಸ್ಟ್ರೆಸ್ ಹಾರ್ಮೋನು ಕಮ್ಮಿ ಇರುತ್ತೆ. ಸೊ ಕಮ್ಮಿ ಇದ್ದಾಗ ಏನಾಯಿತು, ನಿಮಗೆ ಹಾರ್ಟ್ ಬೀಟ್ ಜಾಸ್ತಿ ಆಗಲ್ಲ, ಕಣ್ಣು ಕೆಂಪಾಗಲ್ಲ, ಕೂಲಾಗೆ ಇರ್ತೀರ ನೀವು, ಆರಾಮಾಗೇ ಇರ್ತೀರ. ಇದರ ಜೊತೆಯಲ್ಲಿ ನಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ಮು ಶಡೌನ್ ಆಗುತ್ತೆ, ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಆ್ಯಕ್ಟಿವೇಟ್ ಆಗುತ್ತೆ. ಅದನ್ನು ಹಿಂದಿನ ವಿಡಿಯೋಗಳಲ್ಲಿ ನಾನು ಹೇಳಿದ್ದೀನಿ. Sympathetic nervous system cortisol release ಆದಾಗ ಶೂಟಪ್ ಆಗ ಅಂತ ನರ್ವಸ್ ಸಿಸ್ಟಮು ಆ್ಯಕ್ಟಿವೇಟ್ ಆಗೋದು. ಪ್ಯಾರಾಸಿಂಪಥೆಟಿಕ್ಕು ನಿಮ್ಮನ್ನು ಕೂಲ್ ಡೌನ್ ಮಾಡೋಕ್ಕೆ, ನೀವು ತಾಳ್ಮೆ ಇದ್ದಾಗ ಈ ಕೂಲ್ ಡೌನ್ ಮಾಡೋಂಥ ಸಿಂ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮು ಆ್ಯಕ್ಟಿವೇಟ್ ಆಗುತ್ತೆ. ಸೊ ಕೂಲ್ ಡೌನ್ ಆಗುತ್ತೆ. ಯಾರು ತಾಳ್ಮೆಯಿಂದ ಇರ್ತಾರೆ ವ್ಯಕ್ತಿಗಳು, ಅವರಲ್ಲಿ ಪ್ರೋ ಇನ್ಫ್ಲಮೇಟರಿ ಸೈಟೋಕೈನ್ಸ್ ಅಂತ ಇದೆ. ಕೆಲವೊಂದು ದೇಹದ ಒಳಗಡೆ ಬಿಡುಗಡೆಯಾಗುವಂಥ ರಾಸಾಯನಿಕಗಳು, ಇವೆಲ್ಲ ಡೇಂಜರಸ್. ಇದು ಪ್ರೋ ಇನ್ಫ್ಲಮೇಟರಿ ಸೈಟೋಕೈನು, ಅವು ಬಿಡುಗಡೆ ಆಗಲ್ಲ, ಅವು ಸಪ್ರೆಸ್ ಆಗಿರುತ್ತೆ. ಯಾರು ಕೂಗಾಡ್ತಿರ್ತಾರೆ, ಕಿರ್ಚಾಡ್ತಿರ್ತಾರೆ, ಅವು ಶೂಟಪ್ ಆಗ್ತಾ ಇರುತ್ತೆ. ಇದರ ಜೊತೆಯಲ್ಲಿ ಟೀಲೋಮಿಯರ್ ಅಂತ ನಮ್ಮ ಕ್ರೋಮೋಸೋಮ್ ಎಂಡಲ್ಲಿ ಒಂದು ಇದಿದೆ ಸ್ಟ್ರಕ್ಚರ್. ತಾಳ್ಮೆ ವಹಿಸುವ ವ್ಯಕ್ತಿಯಲ್ಲಿ ಈ ಟೀಲೋಮಿಯರ್ ಲೆಂತ್ ಚೆನ್ನಾಗಿರುತ್ತೆ.
ಓಕೆ, ಏನು
ಟೀಲೋ ಈಗ ನಮ್ಮ ಜೀವಕೋಶ ಇದೆ, ದೇಹದ ಒಳಗಡೆ ಜೀವಕೋಶ ಇದೆ. ಜೀವಕೋಶದಲ್ಲಿ ವರ್ಣತಂತುಗಳು ಅಂತ ಇದೆ, ಕ್ರೋಮೋಸೋಮ್ಸ್. ನಮ್ಮ ಮನುಷ್ಯರಲ್ಲಿ ನಲವತ್ತಾರು ವರ್ಣತಂತುಗಳಿದೆ. ಈ ವರ್ಣತಂತುಗಳ ತುದಿ ಇದೆಯಲ್ಲ, ಅಲ್ಲಿ ಒಂದು ಸ್ಟ್ರಕ್ಚರ್ ಇದೆ, ಕಾಲ್ಡ್ ಟೀಲೋಮಿಯರ್ ಅಂತ ಕರಿತೀವಿ ಅದನ್ನು. ಅದ್ರ ಕೆಲಸ ಏನು ಅಂದರೆ, ನಿನ್ನ ಯಂಗಾಗಿ ಯಾವುದು ಕಾಯಿಲೆ ಬರ್ದಿದ್ದ ಹಾಗೆ ಎಲ್ಲ ಇಡೋ ಅಂಥದ್ದು ಶಕ್ತಿ ಅದಕ್ಕಿದೆ. ಯಾವ ವ್ಯಕ್ತಿ ತಾಳ್ಮೆ ಕಳ್ಕಂತಾನೆ, ತಾಳ್ಮೆ ಇರೋದಿಲ್ಲ ಅಂಥವನಿಗೆ ಟೀಲೋಮಿಯರ್ಗಳು ಶಾರ್ಟ್ ಆಗ್ತಾ ಬರುತ್ತೆ. ಸೊ ಇದೆಲ್ಲದನ್ನೂ ನೋಡಿದ್ದಾರೆ. ಇದ್ರ ಜೊತೆಗೆ ಇದು ಜನರಲ್ ಆಗಿ ನಾನು ಹೇಳಿದೆ, ಕೆಲವೊಂದು ಜೀನ್ಸ್ಗಳು ಪಾತ್ವೆಗಳು ಆಕ್ಟಿವೇಟ್ ಆಗುತ್ತೆ. ಅದರಲ್ಲಿ ಮೊದಲನೇದಾಗಿ ಯಾವ ಯಾವ ಜೀನ್ಸು ಯಾವ ಯಾವ ಪಾತ್ವೆ ಆಕ್ಟಿವೇಟ್ ಆಗುತ್ತೆ ತಾಳ್ಮೆ ಇರೋರಲ್ಲಿ ಅಂತ ನಾವು ನೋಡೋದಾದರೆ, ಆ್ಯಂಟಿ ಇನ್ಫ್ಲಮೇಟರಿ ಪಾತ್ವೆ ಅಂತ ಇದೆ.
ಓಕೆ.
ಇನ್ಫ್ಲಮೇಷನ್ನ ತಗ್ಸೋದು. ಯಾವ ವ್ಯಕ್ತಿಗೆ ಇನ್ಫ್ಲಮೇಷನ್ ಇರುತ್ತೆ ಅವನಿಗೆ ಹೃದಯದ ಸಮಸ್ಯೆ ಬರುತ್ತೆ, ಅವನಿಗೆ ಮಧುಮೇಹ ಬರುತ್ತೆ, ಬೇರೆ ಬೇರೆ ಥರದ ನಿದ್ರಾಹೀನತೆ ಮತ್ತು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಪ್ರಾಬ್ಲಮ್ ಇದೆಲ್ಲ ಬರೋದು ಯಾರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಕಮ್ಮಿ ಇರುತ್ತೆ ಅಂಥವ್ರಿಗೆ. ನೀವು ಆ್ಯಂಟಿ ಇನ್ಫ್ಲಮೇಟರಿ ಶೂಟಪ್ ಆಗಬೇಕು ಅಂತಂದರೆ ಅದರದೇ ಆದ ಒಂದಷ್ಟು ಇದಿದೆ, ಯಾವುದು ಜೀನ್ಸ್ಗಳಿದೆ. ಆ ಜೀನ್ಸ್ಗಳು ಆ್ಯಕ್ಟಿವೇಟ್ ಆದಾಗ ಆ ಒಂದು ಫಾಕ್ಸೋ ಅಂತ ಒಂದಿದೆ, ಆ್ಯಂಟಿ ಇನ್ಫ್ಲಮೇಟರಿ, I ಇದು ಇಂಟರ್ಲ್ಯೂಕಿನ್ ಟೆನ್, ಆಮೇಲೆ interleukin T N F alpha, T G F alpha, transforming growth factor, ಇಂಥವೆಲ್ಲ ಜೀನ್ಸ್ಗಳು ಆ್ಯಕ್ಟಿವೇಟ್ ಆದಾಗ ಇಂಟರ್ಲ್ಯೂಕಿನ್ ಟೆನ್ ಅಂತ ಇದೆ. ಇವೆಲ್ಲ ಆ್ಯಂಟಿ ಇನ್ಫ್ಲಮೇಟರಿ. ಇನ್ಫ್ಲಮೇಷನ್ ಆಗದೇ ಇದ್ದಾಗೆ ದೇಹದ ಒಳಗಡೆ ಅದ್ಭುತಗಳಿದೆ, ನಮಗದು ಗೊತ್ತಿಲ್ಲ. ಅದು ಸಪ್ರೆಸ್ ಮಾಡಿದಾಗ ತಾಳ್ಮೆ ಇದ್ದಾಗ ಇದಾಗಂಥದ್ದು. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಎನ್ಸೈಮ್ ಅಂತ ಕರಿತೀವಿ. ನಮ್ಮ ದೇಹದ ಒಳಗೆ ಕೆಲವೊಂದು ವಿಷಗಳಿದೆ, ಆ ವಿಷಗಳನ್ನೇ ನಿರ್ವಿಷಯುಕ್ತ ಮಾಡುವಂತಹ ಕೆಲವೊಂದು ಜೀನ್ಗಳಿದೆ. ಅದು ಬಿಡುಗಡೆ ಮಾಡುವ ರಾಸಾಯನಿಕಗಳು ನಮ್ಮ ದೇಹವನ್ನು ತುಂಬ ಚೆನ್ನಾಗಿಡುತ್ತೆ. ಅದರಲ್ಲಿ ಬಹಳ ಮುಖ್ಯವಾದ ಎಸ್ ಒ ಡಿ ಅಂತ ಒಂದಿದೆ, ಸೂಪರ್ ಆಕ್ಸೈಡ್ ಡಿಸ್ಮ್ಯೂಟೇಸ್ ಅಂತ ಒಂದು ಜೀನ್ ಇದೆ. ಅದು ಒಂದು ಕಿಣ್ವನ ಬಿಡುಗಡೆ ಮಾಡುತ್ತೆ, ಅದು ವಿಷನೆಲ್ಲ ದೇಹದಿಂದ ತೆಗೆಯುತ್ತೆ. ಅದರ ಜೊತೆಗೆ ಹೀಟ್ ಶಾಕ್ ಪ್ರೋಟೀನ್ಗಳಂತ ಇದೆ ದೇಹದಲ್ಲಿ, ಜೀನ್ ಇದೆ ಒಂದು, ಅದು ಹೀಟ್ ಶಾಕ್ ಪ್ರೋಟೀನ ಬಿಡುಗಡೆ ಮಾಡುತ್ತಲ್ಲ, ತಾಳ್ಮೆ ಇದ್ದಾಗ ಆ ಪ್ರೋಟೀನ್ಗಳು ನಿಮಗೆ ದೇಹದಲ್ಲಿ ಯಾವುದೇ ರೀತಿ ಡ್ಯಾಮೇಜ್ ಆಗದೆ ಇದ್ದಂಗೆ ತಡೆಯುತ್ತೆ. ಫಾಕ್ಸೋ ಅಂತ ಒಂದು ಇನ್ನೊಂದಿದೆ, F O X O three ಅಂತ. ಅದರ ಕೆಲಸನೂ ಅಷ್ಟೇ, ಸರ್ವೈವಲ್ ಮೆಕ್ಯಾನಿಸಮ್, ಬೌನ್ಸ್ ಬ್ಯಾಕ್ ಆಗೋದು, ಸರ್ವೈವಲ್ ಮೆಕ್ಯಾನಿಸಮು, ಸೆಲ್ ಸರ್ವೈವಲ್ಲು, ಇದನ್ನೆಲ್ಲ ಮಾಡೋದು ಆ್ಯಂಟಿ ಆಕ್ಸಿಡೆಂಟ್ ರಿಲೇಟೆಡ್. ಇದರ ಜೊತೆಗೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಕರಿತೀವಿ. ನಿಮ್ಮ ಮೆದುಳು ತುಂಬ ಚೆನ್ನಾಗಿ ಕನೆಕ್ಟ್ ಆಗಿ ಹಿಂದೆ ಮುಂದೆ ಎಲ್ಲ ಕನೆಕ್ಟ್ ಆಗಿ ಕೆಲಸ ಮಾಡಬೇಕು ಅಂದರೆ ನಿಮ್ಮ ನ್ಯೂರೋಪ್ಲಾಸ್ಟಿಸಿಟಿ ಚೆನ್ನಾಗಿರಬೇಕು. ಅದಕ್ಕೆ ಪೂರಕವಾದಂತಹ ಜೀನ್ಸ್ಗಳು ಅಂತಂದರೆ ಬಿ ಡಿ ಎನ್ ಎಫ್ ಅಂತ, ಬ್ರೈನ್ ಡಿರೈವ್ಡ್ ನ್ಯೂರೋಟ್ರೋಪಿಕ್ ಫ್ಯಾಕ್ಟರ್ ಅನ್ನೋದನ್ನು ಬಿಡುಗಡೆ ಮಾಡುವ ಜೀನ್ ಇದೆ, ಅದು ಆಕ್ಟಿವೇಟ್ ಆಗುತ್ತೆ. ಆಮೇಲೆ ಸಿ ಆರ್ ಇ ಬಿ ಅಂತ ಇನ್ನೊಂದು ಜೀನ್ ಇದೆ, ಅದು ಆಕ್ಟಿವೇಟ್ ಆಗುತ್ತೆ. ಇದು ಆಕ್ಟಿವೇಟ್ ಆದಾಗ ನಿಮ್ಮ ಬ್ರೈನು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ನೋಡಿ, ತಾಳ್ಮೆ ಇದ್ದವರು ಅವರು ಡಿಸಿಷನ್ ಮಾಡ್ತಾರಲ್ಲ, ಅದ್ಭುತವಾಗಿ ಮಾಡ್ತಾರೆ. ನೀವು ಕೋಪದಲ್ಲಿ ಮಾಡಿದಾಗ ಎಲ್ಲ ಡಿಸಾಸ್ಟರ್ ಹಾಳಾಗ್ಬಿಡುತ್ತೆ. ನೀವು ತಾಳ್ಮೆಯಿಂದ, ಅಂದರೆ ವಿವೇಕ ಅಂತ ನಾವು ಹೇಳ್ತೀವಿ, ವಿವೇಕದಿಂದ ವರ್ತನೆ ಮಾಡಿದಾಗ ನೋಡಿ ಎಲ್ಲ ಕೆಲಸಗಳು ಸಕ್ಸಸ್ ಆಗುತ್ತೆ ಅಂತ. ಈ ಜೀನ್ಸ್ಗಳೆಲ್ಲ ಅಪ್ರೆಗ್ಯುಲೇಟ್ ಆಗುತ್ತೆ. ಡೌನ್ ರೆಗ್ಯುಲೇಟ್ ಆಗೋದು ಅಂದರೆ ಶೆಡೌನ್ ಆಗೋದು ತಾಳ್ಮೆ ವಹಿಸಿದಾಗ ಪ್ರೋ ಇನ್ಫ್ಲಮೇಟರಿ ಜೀನ್ಸ್ಗಳು.
ಅವೆಲ್ಲ ಶಟ್ ಡೌನ್ ಆಗುತ್ತೆ. ಅದೇ ರೀತಿ ನಮ್ಮ ದೇಹಕ್ಕೆ ಡ್ಯಾಮೇಜ್ ಮಾಡುವಂತಹ ಬೇಕಾದಷ್ಟು ಪಾತ್ವೆಗಳಿದೆ, ಅಂಥದ್ದೆಲ್ಲದು ಜೀನ್ಸ್ಗಳು ಅಂಥ ಸಂದರ್ಭದಲ್ಲಿ ಶಟ್ ಡೌನ್ ಆಗ್ತಾ ಬರುತ್ತೆ. ಬಂದು ಒಳ್ಳೇದೇನೇನಿದೆ ಅದು ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ಕೆಲವೊಂದು ಬ್ಲಿಸ್ಫುಲ್ ಮಾಲಿಕ್ಯೂಲ್ ಅಂತ ಕರಿತೀವಿ, ಅಂತ ಬ್ಲಿಸ್ ಮಾಲಿಕ್ಯೂಲ್ ಅಂತ ಕೆಲವು ಮಾಲಿದೆ. ಅನಡಮೈಡ್ ಅಂತ ಒಂದಿದೆ, ಅದು ಬ್ಲಿಸ್ ಮಾಲಿಕ್ಯೂಲು. ಅದು ಬಿಡುಗ ಇವೆಲ್ಲ ರಾಸಾಯನಿಕಗಳು ದೇಹದಲ್ಲಿ ನಿಜವಾಗ್ಲೂ ಒಫೈಡ್ಸ್ ಅಂತಲೂ ಇದೆ, ಒಂದು ಒಫೈಡ್ ಸಿಸ್ಟಮ್ ಅಂತ ಇದೆ. ಅಂದರೆ ಪೇಯ್ನ್ ನಮಗೆ ಗೊತ್ತಾಗದೇ ಇದ್ದ ಹಾಗೆ ನೋಡ್ಕೊಳ್ಳೋ ಅಂಥದ್ದು. ಇದೆಲ್ಲ ಆ್ಯಕ್ಟಿವೇಟ್ ಆಗೋದು ನಮಗೆ ತಾಳ್ಮೆ ಇದ್ದಾಗ. ತಾಳ್ಮೆ ಅಂದರೆ ನಾವು ಏನು ರಿಯಾಕ್ಟ್ ಮಾಡದೆ ಹೋದಾಗ ಇದೆಲ್ಲ ಸಿಸ್ಟಮ್ ಆ್ಯಕ್ಟಿವೇಟ್ ಆಗಿ ನಿಮ್ಮನ್ನು ಕೂಲ್ ಆ್ಯಂಡ್ ಕಂಫರ್ಟಬಲ್ ಆಗಿ ಅದು ನಿಮ್ಮನ್ನು ಇಡುತ್ತೆ. ಕೊನೆಗೆ ನಿಮಗೆ ಏನೋ ಪೇಷನ್ಸ್ ಇಲ್ಲ, ಕಳ್ಕೊಂತ ಇದೀವಿ, ಕ್ರಾನಿಕ್ ಇಂಪೇಷನ್ಸ್ ಅಂತ ಅಂತಾರೆ, ಅದೊಂದು ಕಾಯಿಲೆನೇ ಅದು ಕ್ರಾನಿಕ್ ಇಂಪೇಷನ್ಸ್. ತೀರಾ ಸಿಡಿಮಿಡಿ, ತೀರಾ ತಾಳ್ಮೆನೇ ಇಲ್ಲ. ನೀವು ಹೇಳಕ್ ಮೊದಲೇ ನಾನು ಆನ್ಸರ್ ಮಾಡಿಬಿಡೋದು. ಈಗ ನೀವೇನೋ ಒಂದು ಹೇಳಕ್ಕೆ ಬಂದಿರ್ತೀರಾ, ನೀವು ಏನು ಹೇಳ್ತಿದ್ದೀರಾ ಅಂತಲೇ ನನಗೆ ಅರ್ಥ ಆಗಿಲ್ಲ, ಇನ್ನೂ ಹೇಳ್ತಾನೆ ಇಲ್ಲ ನೀವು, ಆಗಲೇ ನಾನು ಏನೋ ಒಂದು ಇದು ಮಾಡೋದು, ಕ್ರಾನಿಕ್ ಅದು.
ಅಂಥವ್ರಿಗೆ ಅಂಥವ್ರಿಗೆ ಏನು ಸೊಲ್ಯೂಷನ್? ಕ್ರಾನಿಕ್ ಇಂಪೇಷಂಟ್ ಇರ್ತಾರಲ್ಲ
ಕ್ರಾ ಹೌದು, ಕ್ರಾನಿಕ್ ಇಂಪೇಷನ್ಸು ತುಂಬ ಜನಕ್ಕಿರುತ್ತೆ. ಅದರಲ್ಲಿ ಅವರು ಸಿ ಬಿ ಟಿ ಅಂತ, ಕಾಗ್ನೇಟಿವ್ ಬಿಹೇವಿಯರಲ್ ಥೆರಪಿ ಅಂತ ಮಾಡ್ತಾರೆ, ಸೈಕಿಯಾಟ್ರಿಸ್ಟ್ಗಳು ಮಾಡ್ತಾರೆ, ಮಾಡಿಸ್ಕೊಳ್ಳೇಬೇಕು. ಇಲ್ಲ ಅಂತಂದರೆ ನೀವು ಹೇಳೋಕ್ಕೆ ಮೊದಲೇ ರಿಯಾಕ್ಟ್, ನಿನ್ ಏನು ಅಂತಲೇ ಪರಿಸ್ಥಿತಿ ಗೊತ್ತಿಲ್ಲ, ಆಗಲೇ ನೀನು ರಿಯಾಕ್ಟ್ ಮಾಡಿದ್ರೆ ಬೇಕಾದಷ್ಟು ಅನಾಹುತಗಳು ನಡೆದೋಗ್ಬಿಟ್ಟಿರುತ್ತೆ. ಮನೆಗಳಲ್ಲಿ ಈ ಥರ ಕ್ರಾನಿಕ್ ಇಂಪೇಷನ್ಸ್ ಇದ್ದವ್ರು ಏನಾದ್ರು ವ್ಯಕ್ತಿಗಳಿದ್ಬಿಟ್ರೆ ಮನೆ ದಿನ ನರಕ ಆಗೋಗುತ್ತೆ. ಏನಕ್ಕೆ ಅಂದರೆ ನೀವು ಏನು ಮಾಡ್ತಿದ್ದೀರಾ ಅನ್ನೋದು ಗೊತ್ತಿಲ್ಲದೆ ಅದಕ್ಕೆ ಮೊದಲೇ ರಿಯಾಕ್ಟ್ ಮಾಡ್ತಾರೆ. ಈಗ ನೋಡಿ, ಫಾರ್ ಎಕ್ಸಾಂಪಲು, ಮನೇಲಿ ಯಾರೋ ವಯಸ್ಸಾದವ್ರಿಗೆ ಈ ಥರ ತೊಂದರೆ ಇದೆ ಅಂತ ಇಟ್ಕೊಳ್ಳಿ. ನೀವು ಸ್ವೀಟ್ ಬಾಕ್ಸು ತಗೊಂಡು ಹೋಗಿದ್ದೀರಾ ಮನೇಲಿನು, ಇನ್ನೂ ಯಾರಿಗೂ ಕೊಟ್ಟಿಲ್ಲ, ತಗೊಂಡೋಗಿ ಇನ್ನೂ ಇಟ್ಟಿದ್ದೀರಾ. ಅಷ್ಟರಲ್ಲಿ ಅವ್ರ ಕೋಪ ಬಂತು, ನನ್ನ ಮಗ ಸ್ವೀಟ್ ಬಾಕ್ಸ್ ತಂದು ಅವ್ನ ಹೆಂಡ್ತಿ ಕೊಟ್ಟ, ಮಕ್ಳು ಕೊಟ್ಟ, ನನಗೆ ಕೊಟ್ಟಿಲ್ಲ. ಸಣ್ಣ ಸಣ್ಣದು ನೀವು ಯಾರಿಗೂ ಕೊಟ್ಟಿಲ್ಲ, ತಂದು ಇನ್ನೂ ಅಲ್ಲಿ ಇಟ್ಟಿದ್ದೀರಾ ಅಷ್ಟೇ. ಆಮೇಲೆ ಟ್ರಿಪ್ ಏನೋ ಪ್ಲ್ಯಾನ್ ಮಾಡಿದ್ದೀರಾ, ಅಮ್ಮನಿಗೆ ಹೇಳ್ಬೇಕು ಅಂತ ಇದ್ದೀರಾ ನೀವು, ಇನ್ನೂ ಅಲ್ಲಿದ್ದಾರೆ ಹೋಗಿ ಹೇಳ್ಬೇಕು. ಇಲ್ಲೆಲ್ಲ ಹೆಂಡ್ತಿ ಮಕ್ಳ ಹತ್ರ ಮಾತಾಡಿ ಎಲ್ಲ ಹೋಗೋಣ ಅಂತಂದಾಗ ಎಲ್ಲ ಫೈನ್. ಅಮ್ಮ ಹಿಂಗೆ ಟ್ರಿಪ್ಪು ಹೋಗೋಣ ಅಂತ ಅಂತಿದ್ದೀವಿ, ಹೇಳದೆ ಮಗನ್ಗೆ ಹೇಳಿದ್ದೀನಿ ಅಂತ ಇನ್ನೂ ಹೇಳಿ, ಅಮ್ಮ ನೀನು ಬರ್ತಾ ಇದ್ದೀಯಾ ಅಂತ ನೀವು ಹೇಳ್ಬೇಕು. ಅಷ್ಟರಲ್ಲಿ ಹೆಂಡ್ತಿ ಜೊತೆ ಮಗ ಹೊರಟ, ನನ್ನ ಬಿಟ್ಟ. ಈ ಥರದ್ದು ದಿನ ಪ್ರತಿ ದಿನ ಮನೇಲಿ ನಡೀತಾ ಇರುತ್ತೆ. ಅದಕ್ಕೆ ತಾಳ್ಮೆ, ನೀವು ಪೂರ್ಣ ಹೇಳ್ಬೇಕು, ಕೇಳಿಸ್ಕೋಬೇಕು ಅವರು. ಅದಾದ್ಮೇಲೆ ಯೋಚನೆ ಮಾಡಬೇಕು, ಯಾಕೆ ಅವನು ನನ್ನ ಕರೀತಾ ಇಲ್ಲ. ಫಾರ್ ಎಕ್ಸಾಂಪಲ್, ಅದು ಯಾವಾಗ ಬರುತ್ತೆ ಅಂದರೆ ತಾಳ್ಮೆ ಇದ್ದಾಗ ಬರುತ್ತೆ. ಈಗ ನಾನು ಎಲ್ಲೋ ಹೋಗ್ತಾ ಇದ್ದೀನಿ, ನಮ್ಮ ತಾಯಿನ ಕರ್ಕೊಂಡು ಹೋಗ್ತಿಲ್ಲ ಅಂತ ಅಂದರೆ, ಅತ್ಯಂತ ನಿಮಗೆ ತಾಯಿ ಅಂದರೆ ಪ್ರೀತಿ, ಪ್ರೀತಿಯ ತಾಯಿಯನ್ನ ನೀವು ಬಿಟ್ಟೋಗ್ತಿದ್ದೀರಾ ಅಂದರೆ there must be something ಅಲ್ವಾ, ಇದ್ದೇ ಇರುತ್ತೆ. ಒಂದೋ ವೆದರ್ ಚೆನ್ನಾಗಿಲ್ಲ, ಆವಾಗ ಅವ್ರನ್ನ ವಯಸ್ಸಾದವರು ಕರ್ಕೊಂಡೋದ್ರೆ ಏನಾದ್ರು ತೊಂದರೆ ಆಗ್ಬೋದು. ಅಥವಾ ಗಂಡ ಹೆಂಡತಿ ಹೆಂಡತಿ ಹೇಳಿರ್ತಾರೆ, ಈ ಸಲ ನಾವೇ ಹೋಗಿ ಬರೋಣ ರೀ, ಅವರಿದ್ರೆ not comfortable ಅನ್ಸುತ್ತೆ, ಅದು ಒಂದು ರೀಸನ್ ಇರ್ಬೋದು. ಅಥವಾ ಒಂದು ವೆಹಿಕಲ್ ಮಾಡಿದ್ದೀರಾ, ಎಲ್ಲರನ್ನೂ ಕರ್ಕೊಂಡೋಗಕ್ಕೆ ಆಗ್ತಾ ಇಲ್ಲ, ಸೊ ಆಯಿತು ಇನ್ನೊಂದ್ಸಲ ಅವ್ರನ್ನ ಕರ್ಕೊಂಡೋಗೋಣ ಅನ್ನೋದು ಇರುತ್ತೆ. ಈ ಥರ ಯಾವುದೇ ಒಬ್ಬ ವ್ಯಕ್ತಿ ಏನೋ ಒಂದು ಮಾಡಿಲ್ಲ ಅಂದರೆ ಅದಕ್ಕೆ ನೂರಾರು ಕಾರಣ ಇರುತ್ತೆ. ಸೊ ಒಂದು ಸ್ವಲ್ಪ ಪೇಷನ್ಸ್ನ ನಾವು ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರು ಏನಕ್ಕೆ ಅದು ಮಾಡಿದ್ದಾರೆ ಗೊತ್ತಾಗುತ್ತೆ. ಇಲ್ಲ ಅಂದರೆ ಮಗ ಕೆಟ್ಟವನು, ಸೊಸೆ ಕೆಟ್ಟವಳು, ಆಫೀಸರ್ ಕೆಟ್ಟವರು, ಅಕ್ಕ ತಂಗಿ ಎಲ್ಲ ನಿಮ್ಮ ಜಗತ್ತಲ್ಲಿ ನಿಮ್ಮ ಸುತ್ತಮುತ್ತ ಇರೋರೆಲ್ಲ ಕೆಟ್ಟವರು. ಏನಕ್ಕೆ ಅಂತಂದರೆ ನಿಮಗೆ ಆ ಕ್ರಾನಿಕ್ ಇಂಪೇಷನ್ಸ್, ನಿಮಗೆ ತಾಳ್ಮೆನೇ ಇಲ್ಲ. ಅವ್ರು ಏನು ಹೇಳ್ತಿದ್ದಾರೆ ಕೇಳ್ತಾನೆ ಇಲ್ವಲ್ಲ ನೀವು.
ಎಕ್ಸಾಕ್ಟ್ಲಿ ಹ್ಞೂ
ಹಾಗಾಗಿ ಈ ಜೀನ್ಸ್ಗಳೆಲ್ಲ ಇಂಪೇಷನ್ಸ್ ಆದಾಗ ನಾನು ಹೇಳಿದೆ, ಆಗಿದ ತಕ್ಷಣ ಹಾರ್ಟ್ ಅಟ್ಯಾಕು ಖಂಡಿತ ಆಗುತ್ತೆ. ಇದು impatience, chronic impatience will automatically ಅದು ಒಂದು ಆ ಏನು ಪಾತ್ವೆಗಳಿದೆ, ಆಕ್ಟಿವೇಟ್ those pathways. ಯಾವುದು ನಾನು ಹೇಳದೆ ಕೆಟ್ಟದನ್ನ ನಮಗೆ ಮಾಡೋ ಅಂಥದ್ದು ಕೆಲವು ಎಲ್ಲ ಇದೆ ದೇಹದ ಒಳಗಡೆ, ಒಳ್ಳೇದು ಕೆಟ್ಟದು ಎಲ್ಲದೂ ಅದನ್ನು ಆಕ್ಟಿವೇಟ್ ಮಾಡ್ಕೊಳ್ಳೋದು ನನ್ನ ಕೈಲೇ ಇದೆ.
ಎಕ್ಸಾಕ್ಟ್ಲಿ.
ನನ್ನ ಜೀವನದ ನನ್ನ ಆರೋಗ್ಯಕ್ಕೆ ಇವತ್ತಿನ ದಿನ ನಾನು ಸಂತೋಷವಾಗಿದ್ದೀನಿ ಅಂದರೂ ನಾನೇ ಕಾರಣ, ದುಃಖ ಪಡ್ತಿದ್ದೀನಿ ಅಂದರೂ ನಾನೇ ಕಾರಣ, ಯಾರೂ ಅಲ್ಲ. ಬೇರೆ ಯಾರೂ ನನ್ನ ದುಃಖನ ನನಗೆ ದುಃಖ ಕೊಡ್ತಾ ಇಲ್ಲ, ಯಾರೂ ನನ್ನ ಸಂತೋಷನೂ ಕಿತ್ಕೊಂತ ಇಲ್ಲ. ಪ್ರತಿ ಒಂದಕ್ಕೂ ನಾನೇ ಕಾರಣ. ನಾನು ಯಾವ ರೀತಿ ಯೋಚನೆ ಮಾಡ್ತೀನಿ ಆ ಥರ ನಾನು ಇರ್ತೀನಿ.
ಸೊ ನಮ್ಮ ತಾಯಿ ಯಾವಾಗಲೂ ಚಿಕ್ಕವ್ರಿಗೆ ನಂಗೆ ಹೇಳೋರು, ನೋಡಪ್ಪ ಯಾರಾದರೂ ಸಿಟ್ಟು ಮಾಡ್ಕೊಂಡ್ರೆ ಏನೋ ಒಂದು ಕಾರಣ ನೀನು ಸುಮ್ಮನೆ ಆಗ್ಬಿಡು, ಸ ಆಮೇಲೆ ಸರಿ ಆಗ್ಬಿಡುತ್ತೆ ಅಂತಿದ್ರು. ಇಷ್ಟೇ ಅವ್ರು ಸಿಂಪಲಾಗಿ ಹೇಳ್ತಿದ್ರು. ಅಂದರೆ ಯಾವುದೋ ಕಾರಣಕ್ಕೆ ಯಾರೋ ಸಿಟ್ಟು ಮಾಡ್ಕೊಂಡಿದ್ದಾರೆ ಅಂತಂದಾಗ ನೀವು ಏನೋ ಯು ನೀವು ಸುಮ್ಮನಿದ್ಬಿಡಿ, ಆಮೇಲೆ ಸರಿ ಆಗ್ಬಿಡುತ್ತೆ, ಆ ಟೈಮಲ್ಲಿ ನೀವು ರಿಯಾಕ್ಟ್ ಮಾಡಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿದ್ರು.
ಹೌದು, ಖಂಡಿತ.
ನನಗದು ಯಾವಾಗಲೂ ಎಷ್ಟು ಸರಿ ಅನ್ಸು
ಇದು ಮನೇಲಿ ಗಂಡ ಹೆಂಡತಿ ಇದನ್ನ ಮಾಡಿದ್ರೆ ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು. ಈಗ ಯಾವುದೇ ಗಂಡ ಹೆಂಡತಿ ಅಂತಂದ್ರು ಇದ್ದೇ ಮನಸ್ತಾಪಗಳು, ಜಗಳಗಳು ಇದ್ದೇ ಇರುತ್ತೆ. ಇಲ್ಲದೆ ಇರೋಂಥ ಆದರ್ಶ ದಂಪತಿಗಳನ್ನು ನಾನು ಎಲ್ಲೂ ನೋಡಿಲ್ಲ, ಇರಕ್ಕೆ ಸಾಧ್ಯನೂ ಇಲ್ಲ.
ಅವ್ರು ಇರ್ಲೂ ಇಲ್ಲ.
ಅದು ಅದಿದ್ರೇನೆ ಒಂದು ಸಂಸಾರ ಜೀವನ. ಈಗ ನಮ್ಮನೇಲಿ ನಾನು ಏನಾದರೂ ಒಂದು ವಿಚಾರಕ್ಕೆ ಏನಾದರೂ ಸ್ವಲ್ಪ ಕೂಗಾಡ್ತಾ ಇದ್ರೆ ನಮ್ಮ ಮನೆಯವರು ಏನು ಒಂದು ಚೂರು ಮಾತಾಡಲ್ಲ, ಬುದ್ಧನ್ ಥರ ಧ್ಯಾನ ಮಗ್ನರಾಗಿರ್ ಎಂಥ ಪರಿಸ್ಥಿತಿಲೂ ಅವರು ನೋ ರಿಯಾಕ್ಷನ್. ಈಗ ಅವ್ರೇನಾದ್ರು ಕಿರ್ಚಾಡ್ತಾ ಇದ್ದಾರೆ ಅಂದ್ರೆ ನಾನು ಏನಿಲ್ಲ, ಮೆತ್ತಗೆ ಒಂದು ಬೆಕ್ಕು ಇದ್ದಂಗೆ ಇರ್ತೀನಿ ನಾನು. ಏಕೆಂದರೆ ಅಲ್ಲಿ ಏನೋ ಆಗಿದೆ, ಅದಕ್ಕೆ ಎಷ್ಟು ಕಿರ್ಚಾಡ್ತಿದ್ದಾರೆ. ನಾವಿಬ್ಬರು ಯಾವತ್ತೂ ಕಿರ್ಚಾಡಿಲ್ಲ. ಸೊ ಏನಾಗುತ್ತೆ, ಇದು ಕಂಟಿನ್ಯೂನೇ ಆಗಲ್ಲ, ಮುಗ್ದೋಯ್ತು, ಅಲ್ಲೇ ಮುಗ್ದೋಯ್ತು.
ಎಸ್, ಮುಗಿದೋಗ್ಬಿಡುತ್ತೆ ಅಲ್ಲಿ.
ಒಂದಷ್ಟು ಕಿರ್ಚಾಡ್ತಾರೆ, ಹಾ ಹ್ಞೂ ಅಂತಾರೆ, ಹ್ಞೂ ಅಲ್ಲಿಗೆ ಮುಗ್ದೋಯ್ತು. ಇದು ಯಾವಾಗ ನೋಡಿದ್ದೀನಿ ಗಂಡ ಹೆಂಡತಿ ಜಗಳ ಆಡೋದು, ನನ್ಗೆ ಯಾವಾಗಲೂ ಆಶ್ಚರ್ಯ, ಇದು ಯಾಕೆ ಯಾರ್ದೋ ವಿಚಾರಕ್ಕೆ ಇಬ್ಬರಿಬ್ರು ಜಗಳ ಆಡ್ತಿರ್ತಾರೆ. ನನಗೆ ಸಣ್ಣಳಿದ್ದಾಗಿಂದ ಒಂದು ಆಶ್ಚರ್ಯ, ನಮ್ಮ ಅಜ್ಜಿ ತಾತ ಜಗಳ ಆಡೋರು. ಜಗಳದ ರೀಸನ್ ನೋಡಿದ್ರೆ ಅವ್ರ ನೆಂಟ್ರಿಗೆ ಇವ್ರು ಬೈಯೋರು, ಇವ್ರ ನೆಂಟ್ರಿಗೆ ಅವ್ರು ಬೈಯೋರು, ಆ ನೆಂಟ್ರುಗಳು ಇವ್ರಿಬ್ರಿಗೆ ಬೈಯೋರು.
ನನ್ಗಿದು ಒಂಥರ ತುಂಬಾ ಮಜಾ ಅನ್ನೋದು ಯಾವಾಗಲೂ. ಇವರಿಬ್ರು ಅವರ ಅಕ್ಕ ತಂಗಿರಿಗೆ ನಮ್ಮ ತಾತ ಬೈಯೋದು, ನಮ್ಮ ತಾತನ ಅಣ್ಣ ತಮ್ಮದಿರ ಅಕ್ಕ ತಂಗಿರ್ ನಮ್ಮ ಅಜ್ಜಿ ಬೈಯೋದು, ಎಲ್ಲ ಒಂದು ಎಲ್ಲ ಹೋದಾಗ ಅವರೆಲ್ಲ ಸೇರ್ಕೊಂಡು ಇವರಿಬ್ರಿಗೆ ಬೈಯೋರು. ಅಯ್ಯೋ ರಾಮ, ನನ್ಗೆ ಈಗ್ಲೂ ಒಂಥರ ವಿಸ್ಮಯ. ಇದು ನಮ್ಮ ಸುತ್ತಮುತ್ತ ದಿನ ನಡೆಯುತ್ತೆ. ಯಾರ್ದೋ ವಿಚಾರ, ಯಾವ್ದೋ ಪಕ್ಷ, ಯಾವ್ದೋ ರಾಜಕೀಯ, ಯಾವ್ದೋ ವಿಚಾರ, ಇವರಿಬ್ರು ಕಿತ್ತಾಡ್ತಾ ಇರ್ತಾರೆ.
ಇದು ಅಂತೂ ತುಂಬ ಇಂಪಾರ್ಟೆಂಟ್. ಕರೆಕ್ಟ್ ಕರೆಕ್ಟ್ ಈಗಂತೂ ರಾಜಕೀಯ ಮನೆ ಮನೆ ಪ್ರವೇಶ ಮಾಡಿಬಿಟ್ಟಿದೆ.
ಹೌದು,
ಸೊ ಹಿಂಗೆ ಅವನ್ನೆಲ್ಲ ಹೊರಗಡೆ ಇಟ್ಟು ಬದುಕೋದು ಭಾಳ ಇಂಪಾರ್ಟೆಂಟು. ಹೇಗೆ ಅನ್ನೋದನ್ನು ನೀವು ನೀವು ಕಂಡ್ಕೋಬೇಕು. ಬಟ್ ಅದಕ್ಕೆ ಒಂದೇ ಒಂದು ದಾರಿ ಏನಂದರೆ, ಮೇಡಮ್ ಹೇಳಿರೋ ಹಾಗೆ ತಾಳ್ಮೆ, ಸ್ವಲ್ಪ ಪೇಷನ್ಸ್, ರಿಯಾಕ್ಷನ್ ಮಾಡೋಕ್ಕಿಂತ ಮುಂಚೆ ಒಂದು ಸೆಕೆಂಡ್ ಒಂದು ಒಂದು ಸೆಕೆಂಡ್ ಪಾಸ್ ಕೊಟ್ಟರು ಕೂಡ, ಹ್ಞೂ ಅಷ್ಟು ಕೊಟ್ಟರು ಕೂಡ ಎಷ್ಟೋ ಡಿಫ್ರೆನ್ಸ್ ಆಗುತ್ತೆ.
ಪಾಸ್ ಬೇಕೇ ಬೇಕು, ಕೊಡ್ಲೇಬೇಕಾಗುತ್ತೆ ನಾವು. ಹ್ಮ್
ಆಮೇಲೆ ಏನೋ ಒಂದು ದುಡುಕಿನ ನಿರ್ಧಾರ ತೆಗೆದುಕೊಳ್ಳುವಾಗ ನಾನು ಕೆಲವೊಬ್ರಿಗೆ ಹೇಳ್ತಿರ್ತೀನಿ, ಈಗ ಸಿಟ್ಟು ಬಂದು ಈಗ ಶುರು ಮಾ ಈಗ ಅದನ್ನು ಅವ್ರು ಡಿಸಿಷನ್ ತೊಗೊಂಡ್ಬಿಟ್ರು, ನಾನು ಹೇಳ್ತೀನಿ ಓಕೆ ಏನೂ ಸಮಸ್ಯೆ ಇಲ್ಲ, just postpone it for twenty four hours.
ಹ್ಮ್
ನಾಳೆ ಐದು ಗಂಟೆ ನಿಮಗೆ ಹಿಂಗೆ ಅನಿಸಿದ್ರೆ ನೀವು ಹಿಂಗೆ ಮಾಡಿ. ಬಟ್ ಅಂದರೆ ನಾನು ತುಂಬ ದೊಡ್ಡ ಸಾವಿನ ಥರ ನಿರ್ಧಾರಗಳು ಹೇಳ್ತಾ ಇಲ್ಲ, ಸಾವು ಕೂಡ ಮುಂದೆ ಹೋಗುತ್ತೆ ನೀವು ಒಂದಿನ ಪೋಸ್ಟ್ಪೋನ್ ಮಾಡಿದರೆ.
ಹೌದು.
ಬಟ್ ಯಾವುದು ಅಂದರೆ ನಿಮ್ಮ ಹತ್ರ ಆ ಟೆಂಡೆನ್ಸಿ ಇದ್ದಾಗ ಭಾಳ ಕಷ್ಟ, ದಯವಿಟ್ಟು ಡಾಕ್ಟರ್ ಹತ್ರನೇ ಹೋಗಿ.
ಹೌದು.
ಪ್ರತಿ ಅದು ಅದ್ರ ಬಗ್ಗೆ ಒಂದೊಂದ್ಸಲ
ಸಿ ಬಿ ಟಿದ್ದು ನಾನು ಹೇಳಿದೆ, ಅದ್ರ ಜೊತೆಗೆ ಮೈಂಡ್ಫುಲ್ ಮೆಡಿಟೇಷನ್ ಹೇಳ್ತಾರೆ. ಮೈಂಡ್ಫುಲ್ ಮೆಡಿಟೇಷನ್ ನಿಮಗೆ ಒಂದು ಪೇಷನ್ಸ್ನ ಕಲಿಸುತ್ತೆ. ಧ್ಯಾನ ಬೇರೆ ಥರದ್ದು ಯಾವುದೇ ಆಗಲಿ, ಡೆ ಮೆಡಿಟೇಷನ್ ಆಗ್ಬೋದು, ಯೋಗ ಆಗ್ಬೋದು, C B T cognitive behavioural therapy, ಇಂಥದನ್ನೆಲ್ಲ ನಾವು ಎಷ್ಟು ಮಾಡ್ತಾ ಬರ್ತೀವಿ ನಮಗದು ಪೇಷನ್ಸ್ ಕಲಿಸ್ತಾ ಬರುತ್ತೆ. ಆಮೇಲೆ ಇದಕ್ಕಿನ್ನ ನಿಮಗೆ ಪೇಷನ್ಸ್ ಬೇಕು ಅಂತಂದರೆ ನೀವು ಯಾವುದಾದ್ರೂ ಒಂದು ಹವ್ಯಾಸನ ಇಟ್ಕೋಬೇಕು. ಅದರಲ್ಲೂ ಈ ಡ್ರಾಯಿಂಗ್ ಎಲ್ಲ ಮಾಡ್ತಾರೆ ನೋಡಿ, ಅವ್ರಿಗಿರೋ ಪೇಷನ್ಸು ನೀವು ಅನ್ಇಮ್ಯಾಜಿನಬಲ್. ಅವರು ಆ ನಿಮಗೆ ಆ ಚಿತ್ರಪಟ ಅಷ್ಟು ಚೆನ್ನಾಗಿ ಬರೋವರೆಗೂ ಬಿಡೋದಿಲ್ಲ ಅವರು. ಸೊ ಅದು ನಿಮ್ಗೆ ಏನು ಮಾಡುತ್ತೆ ಅಂದರೆ ನಿಮ್ಮ ಪೇಷನ್ಸ್ಗೆ ಒಂದೊಂದು ದೊಡ್ಡ ಸವಾಲು ಅನ್ಬೋದು. ಈ ಥರದ ಹವ್ಯಾಸಗಳನ್ನ ಕೆಲವೊಂದು ಇಟ್ಕೊಂಡ್ರೆ ನಮಗೆ ಅದು ಪೇಷನ್ಸ್ ಕಲಿಸ್ತಾ ಬರುತ್ತೆ.
ಕೆಲವೊಂದ್ಸಲ ಮಕ್ಕಳು ಕೂಡ ಪೇಷನ್ಸ್ ಕಲಿಸ್ತಾರೆ ಮಕ್ಕಳು ಅಲ್ವಾ?
ಖಂಡಿತ ಅದು, ಓ ಖಂಡಿತ
ಮಕ್ಕಳಾದಾಗ ಅವ್ರ ಜೊತೆ ಈ ಪೇಷನ್ಸ್ ಆಟೋಮೆಟಿಕ್ಕಾಗಿ ಮ್ಯಾಚುರಿಟಿ ಆಗ್ತಾ ಆಗ್ತಾ ಬರುತ್ತೆ.
ಹೌದು.
ಸೊ ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ madam. Thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ರಿ.
ನಮಸ್ತೆ.
ನಿಮ್ಮ ಅನಿಸಿಕೆಗಳಿಗೆ ಸ್ವಾಗತ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಸಿಡುಕ್ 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 ಮೂತಿರ್ತಾರಲ್ಲ ಅಂಥವ್ರ ಜೊತೆ ಸ್ವಲ್ಪ ಜಾಸ್ತಿ ಶೇರ್ ಮಾಡಿ, ಟ್ಯಾಗ್ ಮಾಡಿ ಅವ್ರಿಗೆ ಬೇಕಾದರೆ. ಟ್ಯಾಗ್ ಅಂದರೆ ನಿಮ್ಮ ಪರ್ಸ್ನಲ್ ಇದರಲ್ಲಿ ಅವ್ರಿಗೆ ಅರ್ಥ ಆಗಲಿ, ಅವ್ರದ್ದು ಒಂದು ಒಳಗಡೆ ಏನೋ ಒಂದು ಸಮಸ್ಯೆ ಇದೆಯಲ್ಲ, ಆ ಸಮಸ್ಯೆ ಬಗೆಹರಿಸ್ಕೊಳ್ಬೇಕು ಅಂದರೆ ಅದು ಸಮಸ್ಯೆ ಅನ್ನೋದು ಅವ್ರಿಗೆ ಅರ್ಥ ಆಗಬೇಕಾಗತ್ತೆ. ಅಷ್ಟು ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ Family Doctor ಕಾರ್ಯಕ್ರಮ. ನಮಸ್ಕಾರ.